ಎಲ್ಲರಿಗೂ ನಮಸ್ಕಾರ ರೀ. ಬೇಸಿಗೆ ರೆಸಿಪಿ ತೊಗೊಂಡ್ ಬಂದೀನಿ, ಬರ್ರಿ.
ಇವೇನಂತೇಳಿ ನಿಮಗೆ ನೋಡ್ರೆ ಗೊತ್ತಾಗತ್ತಿರ್ಬೋದು. ಇವತ್ತು ನಾವು ಆಲೂಗಡ್ಡೆ ಚಿಪ್ಸ್ ಮಾಡತ್ತೀವಿ ರೀ. ಈಗ ಬಿಸಿಲು ಸ್ಟಾರ್ಟ್ ಆಗೈತಿ. ಒಂದು ವರ್ಷಕ್ಕಾಗುವಷ್ಟು ನಾವು ಒಮ್ಮೆ ಎಲ್ಲ ಮಾಡಿಟ್ಟಿರ್ತೀವಿ. ಅದು ಹೆಂಗೆ ಮಾಡ್ತೀವಿ, ಏನು ಮಾಡ್ತೀವಿ ಅಂತೇಳಿ ನೋಡೋಣ. ಅದಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಬರೋ ಬೆಲ್ ಐಕಾನ್ ಒಂದ್ಸಲ ಕ್ಲಿಕ್ ಮಾಡೋದು ಮರಿಬೇಡ್ರಿ. ಚಲೋ ಚಲೋ ದೊಡ್ಡ ಮೊಟ್ಟೆ ಇದ್ದುದು ಬಟಾಟಿ ಆರಿಸಿ ತೊಗೊಂಡು ಬಂದೇವ್ರಿ ನಾವು. ಚಿಪ್ಸ ಭಾಳ ದೊಡ್ಡ ಆಕಾವು, ಚಲೋ ಆಕಾವು. ಅದರ ಸಲುವಾಗಿ ಇಂಥವು ಆರಿಸಿದ್ದು ಸೆಲೆಕ್ಟೆಡ್ ಆಲೂಗಡ್ಡೆನ ಮಾತ್ರ ನೀವು ತೊಗೋರಿ. ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಬಟಾಟೆ ತೊಗೊಂಡ್ರೆ ಅಷ್ಟು ಸರಿ ಬರೋದಿಲ್ಲ. ಅದನ್ನು ತೊಗೊಂಡು ಒಂದು ದೊಡ್ಡ ಬುಟ್ಟಿ ಒಳಗೆ ಹಾಕಿ ಅದನ್ನು ಎಲ್ಲ ಕ್ಲೀನಾಗಿ ಅದ್ರ ಮೇಲೆ ಮಣ್ಣು ಇರ್ತೈತಲ್ಲ, ಅದನ್ನೆಲ್ಲ ತೊಳೆದ ಈ ಟೈಪ್ ಅದನ್ನು ನಾವು ಸಿಪ್ಪೆ ಸುಲಿಯಾಕತ್ತೇವೆ ನೋಡ್ರಿ. ಈಸಿಯಾಗಿ ತೆಗೆದು ಬಿಡೋದ್ರಿ. ಮ್ಯಾಲಿಂದ ಸಿಪ್ಪೆ ತೆಗಿತಂದ್ರೆ ಭಾಳ ಚಂದ ಆಕ್ಕವ. ದೊಡ್ಡ ದೊಡ್ಡ ತರೋದ್ರಿ. ಈಗೇನು ಮಾರ್ಕೆಟ್ ಒಳಗೆ ಬಟಾಟಿ ಭಾಳ ಬರತ್ತವ ಮತ್ತು ರೇಟು ರೀಸನೇಬಲ್ ಐತಿ. ಇದಕ್ಕೆ ನಾವು ಸ್ಫಟಿಕ ಅಂತಾರಲ್ಲ, ಆ ಸ್ಫಟಿಕ ತೊಗೊಂಡಿವಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಇದಕ್ಕೆ ಪಟಕ್ ಅಂತಾರೆ. ಇದು ಅದ್ರೊಳಗೆ ಹಾಕ್ತಂದ್ರೆ ಅದು ಕಲರ್ ಚೇಂಜ್ ಆಗೋದಿಲ್ಲ. ಈಗ ನಾವೊಂದು ಚಿಪ್ಸ್ ಮನಿ ತೊಗೊಂಡು ಅದಕ್ಕೆ ತುರಿಯಾಕತ್ತೀವಿ ನೋಡ್ರಿ. ನೋಡ್ರಿ ಎಷ್ಟು ಚಂದ ಬರಾಕತ್ತಾವ ನೋಡ್ರಿ ಅವ. ಸಳ್ಳ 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 ಇಳಿಯಾಕತ್ತಾವ. ಒಂದು ಟೈಪ್ ಬರ್ತಾವ. ನಿಮಗೆ ದಪ್ಪ ಬೇಕಾರೆ ದಪ್ಪ ಇಟ್ಕೋಬೋದು, ತೆಳ್ಳಗೆ ಬೇಕಾರೆ ತೆಳ್ಳಗೆ ಇಟ್ಕೋಬೋದು. ಇದ್ರೊಳಗೆ ನಾವು ಮೂರ್ನಾಲ್ಕು ನಮೂನಿ ಚಿಪ್ಸ್ ಮಾಡ್ಕೊಂಡೀವ್ರಿ. ಇವ ಪ್ಲೇನ್ ಅದಾವ, ಆಮೇಲೆ ಇನ್ನೂ ಲೈನಿಂಗ್ ಬರ್ತಾವ, ಆಮೇಲೆ ಅದ್ರೊಳಗೆ ಸ್ಕ್ವೇರ್ ಬರ್ತಾವ. ಈಗ ನಾವು ಲೈನಿಂಗ್ ತೆಗಿಯಾಕತ್ತೀವಿ ನೋಡ್ರಿ. ಲೈನಿಂಗ್ ಅಂದ್ರೆ ಏನಿಲ್ಲ, ಅದ್ರೊಳಗೆ ಮುಂದೊಂದು ಲೈನಿಂಗ್ ಬರೋದೊಂದು ಇದನ್ನೈತಿ. ಅದ್ರೊಳಗೆ ನಾವು ತುರಿದ್ರೆ ಕರೆಕ್ಟಾಗಿ ಬರ್ತಾವೆ ಹಿಂಗೆ ನೋಡ್ರಿ. ಇಲ್ಲಿ ನೋಡ್ತಿರ್ಬೋದು ನೀವು, ಈ ಟೈಪ್ ಮಾಡ್ರೆ ಲೈನಿಂಗ್ ಬರ್ತಾವೆ ನೋಡ್ರಿ. ನೋಡ್ರಿ ಎಷ್ಟು ಚಂದ ಬಂದ ನೋಡ್ರಿ ಲೈನಿಂಗ್. ಇದ್ರೊಳಗನ ನಾವು ಸ್ಕ್ವೇರ್ ಕಟ್ ಮಾಡ್ಕೋಬೋದು ರೀ. ಚೌಕ್ ಚೌಕ್ ಚೌಕ ಜಾಳಿ ಟೈಪ್ ಬರ್ತಾವೆ. ಹಿಂಗೆ ಒಂದು ಮೂರ್ನಾಲ್ಕು ನಮ್ನಿ ಚಿಪ್ಸ ತೆಗೆದೇವ್ರಿ ನಾವು. ಅಂದ್ರೆ ಒಂದು ಸ್ವಲ್ಪ ನೋಡೋಕು ಡಿಫ್ರೆಂಟ್ ಅನ್ನಿಸ್ತಾವ, ಆಮೇಲೆ ತಿನ್ನಕ್ಕಂತೂ ಸೂಪರ್ ಆಗಿರ್ತಾವೆ. ಮಾಮೂಲಿ ಕಟ್ಟಿಗೆಯಿಂದ ಮಾಡಿದ, ಸಾಗವಾನಿ ಕಟ್ಟಿಗೆಯಿಂದ ಮಾಡಿದ ಮಜಬೂತ್ ಚಿಪ್ಸ್ ಮನಿಯಿಂದ ಇಲ್ಲಿ ಮಾಡಕತ್ತೇವೆ ನೋಡ್ರಿ. ಇಲ್ಲಿ ಎಷ್ಟು ಫಾಸ್ಟಾಗಿ ಬರಾಕತ್ತಾವ ನೋಡ್ರಿ ಅವ. ಈಗ ನಾವು ಒಂದು ಬುಟ್ಟಿ ಒಳಗೆ ನೀರು ಇಟ್ಕೊಂಡು ಅದ್ರೊಳಗೆ ಒಂದು ಸ್ಫಟಿಕದ ಹಳ್ಳು ಹಾಕಿ ನಾವು ಅವನ್ನೆಲ್ಲ ಚಿಪ್ಸ ಎಲ್ಲ ಅದ್ರೊಳಗೆ ಶಿಫ್ಟ್ ಮಾಡ್ಕೊಳಕತ್ತಿದೇವೆ ರೀ. ಹಿಂಗೆ ನಾವು ತುರಿದಂಥ ಚಿಪ್ಸ್ ಏನೈತಲ್ಲ ಅದಕ್ಕಲ್ಲೇ ಪಟ್ ಅಂತೇಳಿ ನೀರಿನಾಗ ಹಾಕಿಬಿಡ್ಬೇಕ್ರಿ. ಒಂದು ಬಟಾಟಿ ಎರಡು ಬಟಾಟಿ ಆಯ್ತಲ್ಲ, ಅದನ್ನು ನೀರಿಗೆ ಹಾಕಿಬಿಡೋದ್ರಿ. ಭಾಳ ಹೊತ್ತು ಇಡಂಗಿಲ್ಲ. ಭಾಳ ಹೊತ್ತು ಇಟ್ಟಂದ್ರೆ ಕೆಂಪಾಗಿ ಬಿಡ್ತಾವೆ.
ಇದು ಬಟಾಟಿ ಚಿಪ್ಸ್ ಮಾಡ್ಬೇಕಾದ್ರೆ ಟಿಪ್ಸ್ ಅಂತೇಳಿ ತಿಳ್ಕೊರಿ. ಈ ಟಿಪ್ಸ ಟ್ರಿಕ್ಸ ಮರಿಬೇಡ್ರಿ. ನೀವು ಹಂಗೆ ಇಟ್ರಂದ್ರೆ ಎಲ್ಲ ನಿಮ್ಮ ಆಲೂಗಡ್ಡೆ ಚಿಪ್ಸ್ ಎಲ್ಲ ಕೆಂಪಾಗಿಬಿಡ್ತಾವೆ. ಈಗ ನಾವು ಅಷ್ಟು ಬಟಾಟಿ ಎಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇದಕ್ಕೆ ಪ್ರಿಪ್ರೇಷನ್ನ ಭಾಳ ಸಿಂಪಲ್ ಐತ್ರಿ. ಸಿಂಪಲ್ ಅಂದ್ರೆ ಸಿಂಪಲ್. ಅವಾಗ ನಿಮ್ಗೆ ಸ್ಫಟಿಕ ತೋರಿಸಿನಲ್ಲ, ಆ ಸ್ಫಟಿಕ ಆಮೇಲೆ ನೀರು. ಆ ಸ್ಫಟಿಕ ಹಾಕೋದ್ರಿಂದ ಉಪ್ಪನ್ನು ಕಡಿಮೆ ಹಾಕ್ಬೇಕ್ರಿ. ಆ ಸ್ಫಟಿಕದೊಳಗೆ ಉಪ್ಪಿನ ಅಂಶ ಇರ್ತೈತಿ. ಮತ್ತು ನೀವು ಬೇಕಾದಂಥ ಮಳೆ ನೀರು ಅಂದ್ರೆ ರಾಡಿ ನೀರು ಅಂತಾರಲ್ಲ, ಕೆಂಪು ನೀರು ತಂದ ಮನೆಯೊಳಗೆ ಫಿಲ್ಟರ್ ಆಗಿರೋದಿಲ್ಲ, ಅವ ಕೆಂಪಾಗಿದಾವ ನೀರು ಅಂತೇಳಿ ನೀವು ಅಂತಿರಲ್ಲ, ಆ ಟೈಮ್ದಾಗ ನಿಮ್ಮ ಕೊಡ, ಹಂಡೆ, ಆಮೇಲೆ ಪೀಪ, ಆಮೇಲೆ ಟ್ಯಾಂಕ ನೀವು ಎದ್ರೊಳಗೆ ಹಾಕಿರ್ತೀರಲ್ಲ, ಅದ್ರೊಳಗೆ ಒಂದು ಸ್ಫಟಿಕದ ಹಳ್ಳು ಒಗೆದು ಬಿಡ್ರಿ. ನೀರು 1.5 ಗಂಟೆ 2 ಗಂಟೆ ಬಿಟ್ಟು ನೋಡ್ರಿ ಹೆಂಗಾಗಿರ್ತಾವೆ. ನಿಮ್ದೆಲ್ಲ ನೀರೆಲ್ಲ ಕ್ಲೀನಾಗಿ ಪ್ಯೂರ್ ನೀರಾಗಿಬಿಟ್ಟಿರ್ತಾವೆ. ಅದಕ್ಕೆ ಈಗ ನಾವು ಅದು ಪಟಕ್ಕೆ ಯೂಸ್ ಮಾಡಕತ್ತಿದ್ದೀವಿ. ಸ್ವಲ್ಪ ಉಪ್ಪು ಹಾಕೀವಿ ನೀರಿಗೆ. ಇದನ್ನು ಚಲೋದಂಗೆ ಒಂದು 10-15 ನಿಮಿಷ ಕುದಿಸೋದ್ರಿ. ಇದನ್ನು ಕುದಿಸಿ ಅದ್ರೊಳಗಿಂದ ಸ್ಟಾರ್ಚ್ ಐತಲ್ಲ, ಆ ಸ್ಟಾರ್ಚ್ ಎಲ್ಲ ಹೋಗ್ಬೇಕ್ರಿ. ಬಟಾಟೆ ಒಳಗಿಂದ ಜಿಗಿ ಅಂಶ ಏನಿರ್ತೈತಲ್ಲ ಅದೆಲ್ಲ ಹೋಗೋ ತನಕ ಒಂದು 10ರಿಂದ 15 ನಿಮಿಷ ಚಲೋದಂಗೆ ಕುದಿಸೋದ್ರಿ ಇದನ್ನು. ಈಗಂತೂ ಬ್ಯಾಸಿಗೆ ಐತಿ, ಫಸ್ಟ್ ಕ್ಲಾಸ್ ಬಿಸಿಲು ಐತಿ. ಈಗ ನೀವು ಎಷ್ಟು ಬೇಕಾದಷ್ಟು ಚಿಪ್ಸ್ ಮಾಡೋದು, ಒಣಗಾಕ ಹಾಕೋದು, ಚಿಪ್ಸ್ ಮಾಡೋದು, ಒಣಗಾಕ ಹಾಕೋದು. ವರ್ಷ ತನಕ ನೀವು ಹಬ್ಬ ಹರಿದಿನ ನಿಮ್ಗೆ ಯಾವಾಗ ಬೇಕು ಅನ್ನಿಸ್ತೈತಲ್ಲ ಅವಾಗ ನೀವು ವೆರೈಟಿ ವೆರೈಟಿ ಚಿಪ್ಸ್ ಮಾಡ್ಕೊಂಡು ತಿನ್ಬೋದು. ಈ ಚಿಪ್ಸ್ ಕರೆದ ಮೇಲತ್ತ ಅದ್ರೊಳಗೆ ಮಸಾಲೆಗಳು ನೀವು ಯಾವ ಯಾವ ಟೈಪ್ ಹಾಕ್ತಿರಲ್ಲ ಆ ಟೈಪ್ ನಿಮಗೆ ಚಿಪ್ಸ್ಗಳು ರೆಡಿ ಆಗ್ತಾವೆ. ಈಗ ಸಣ್ಣ ಕುದಿ ಬರಾಕತ್ತೈತದ, ಸ್ಟಾರ್ಚ್ ಎಲ್ಲ ಹೋಗೈತೆ ನೋಡ್ರಿ, ಅದು ಎಲ್ಲ ಸೈಲೆಂಟ್ ಆಗಿಬಿಟ್ಟೈತಿ. ಸಣ್ಣ ಕುದಿ ಬರಾಕತ್ತೈತಿ ಅದು. ಈಗ ನಾವು ಇದನ್ನು ಇನ್ನೊಂದು 2 ನಿಮಿಷ ಕುದಿಸಿ ಇಳಿಸಿಬಿಡವ್ರದೀವಿ. ಈಗ ನಮ್ಗೆ ಯಾವ ಹದಕ್ಕೆ ಬೇಕಾಗಿತ್ತಲ್ಲ ಆ ಹದಕ್ಕೆ ಬಂದೈತಿದ ನೋಡ್ರಿ. ಮೊದಲು ಎಷ್ಟು ಅದು ಜಿಗಿ ನೊರೆ ಇತ್ತು ಅಷ್ಟ್ರೊಳಗಿಂದ 20% ಇಲ್ಲ ಈಗ. ಅದನ್ನೆಲ್ಲ ನಾವು ಒಂದು ಚಮಚ ಸಹಾಯದಿಂದ ಮ್ಯಾಲಿಂದ ತೆಗೆದು ಬಿಟ್ಟಿರ್ತೀವಿ ನೋಡ್ರಿ. ನಿಮಗೆ ತೆಗೆದು ತೋರ್ಸಾಕತ್ತೀವಿ ಅಲ್ಲಿ. ಭಾಳ ಕರೆಕ್ಟಾಗಿ ಬಂದೈತಿ ಚಿಪ್ಸ್, ಮಸ್ತ್ ಅಂದ್ರೆ ಮಸ್ತ್ ಕುದ್ದಾವ. ಈಗ ನಾವು ಇವನ್ನ ಒಂದು ಚಾನ್ಗಿ ಅಥವಾ ಜಾಡಿ ಬುಟ್ಟಿ ಒಳಗೆ ನೀರೆಲ್ಲ ಬಸದು ಹೋಗುವಂಗೆ ಅದ್ರೊಳಗೆ ಶಿಫ್ಟ್ ಮಾಡ್ಕೊಳಕತ್ತೀವಿ. ಹಿಂಗೆ ಶಿಫ್ಟ್ ಮಾಡ್ಕೊಂಡು ಆಮೇಲೆ ಟೆರೆಸ್ ಮೇಲೆ ಹೋಗಿ ಒಂದು ಪ್ಲಾಸ್ಟಿಕ್ ಸೀಟ್ ಹಾಸೋದ್ರಿ. ಪ್ಲಾಸ್ಟಿಕ್ ಸೀಟ್ ಹಾಸ್ರಿ. ಆಮೇಲೆ ನಿಮ್ಮಲ್ಲಿ ಹಳೆ ಬಟ್ಟೆ, ಆಮೇಲೆ ಹಳೆ ಯಾವುದಾದ್ರು ವೇಸ್ಟ್ ಸಾಡಿ ಇದ್ದರೆ ಸಾಡಿ ಹಾಸ್ರಿ. ಅದ್ರ ಮೇಲೆ ಒಂದೊಂದು ಒಂದೊಂದು ಒಂದೊಂದೆಲ್ಲ ಸಪ್ರೇಟಾಗಿ ಅದನ್ನು ಇಟ್ಕೋತ ಹೋಗಿಬಿಡ್ರಿ. ಮ್ಯಾಲ ಅದ್ರ ಮೇಲೆ ಒಂದು ಮತ್ತೊಂದು ಕವರ್ ಮಾಡಿಬಿಡ್ರಿ. ಅಂದ್ರೆ ಧೂಳ ಕಸರ ಏನೇ ಡಸ್ಟ್ ಬೀಳಬಾರ್ದು, ಅದ್ರ ಸಲುವಾಗಿ ಅದ್ರ ಮ್ಯಾಲೊಂದು ಕವರ್ ಮಾಡಿಬಿಡ್ರಿ. ಸಂಜೆ ತನಕ ಬಿಡ್ರಿ. ಸಂಜೆಗೆ ಅಂದ್ರೆ ನಿಮ್ಮ ಚಿಪ್ಸ್ ರೆಡಿಯಾಗಿರ್ತಾವೆ. ಈಗ ಬಂತು ನೋಡ್ರಿ, ಪ್ಲಾಸ್ಟಿಕ್ ಸೀಟ ಹಾಕಿವಿ ನಾವು. ಟೆರೆಸ್ ಮೇಲೆ ಒಂದೊಂದು ಒಂದೊಂದು ಇಡತ್ತಾರ ರೀ, ನೀವು ನೋಡ್ಬೋದು ವಿಡಿಯೋ ಒಳಗೆ. ಈ ಟೈಪ್ ಹರಡಿ ಒಣಗಾಕೆ ಬಿಟ್ಟು ಬಿಡೋದ್ರಿ. ಬಿಸಿಲು ಹಾರ್ಡ್ ಐತಿ ಈಗ, ಒಂದು ದಿವ್ಸನಾಗ ಅಂದ್ರೆ ಒಣಗಿ ಬರ್ತಾವ್ರಿ ಅವ. ಆದ್ರೆ ಇದನ್ನು ಒಂದು ದಿವ್ಸ ಒಣಗಿಸಿ ಆಮೇಲೆ ಬುಟ್ಟಿ ಒಳಗೆ ತುಂಬಿ ಒಂದು ದಿವ್ಸ ಟೆರೆಸ್ ಮೇಲೆ ಇಡೋದ್ರಿ. ಅವಂತೂ ಮಸ್ತ್ ಬರ್ತಾವೆ. ಅಂದ್ರೆ ಇವ ಒಂದೊಂದು ಸ್ವಲ್ಪ ಅಲ್ಲೇ ಮಾಯ್ಶ್ಚರ್ ಇರ್ತೈತೆ ರೀ, ಅದು ನಮಗೆ ಗೊತ್ತಾಗೋದಿಲ್ಲ. ಆಮೇಲೆ ಕೆಡೋ ಚಾನ್ಸಸ್ ಇರ್ತೈತಿ. ಅದ್ರ ಸಲುವಾಗಿ ಮತ್ತೊಂದು ದಿವ್ಸ ನೀವು ಬುಟ್ಟಿ ಒಳಗನ ಹಾಕಿ ಮ್ಯಾಲೊಂದು ಅರ್ವಿ ಮುಚ್ಚಿ ಅದನ್ನು ನೀವು ಮತ್ತೊಂದು ದಿವ್ಸ ಅದನ್ನು ಬಿಸಿಲಿಗಿಟ್ರೆ ಭಾಳ ಬೆಸ್ಟ್. ಹಿಂಗೆ ಹರಡಿ ಅದನ್ನು ಒಣಗ್ಸೋದು ನೋಡ್ರಿ. ಇವೆಲ್ಲ ಚಿಪ್ಸ್ದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ರೀ. ಒಂದು ವರ್ಷ ತನಕ ಇಟ್ರೂ ಏನೂ ಆಗೋದಿಲ್ಲ ರೀ. ಆರಾಮಾಗಿ ಡಬ್ಬಿ ಒಳಗೂ ಯಾವಾಗ ಬೇಕು ಅವಾಗ ತೆಗೆಯೋದು, ಕರಿಯೋದು, ತಿನ್ನೋದು. ಸಿಹಿ ಊಟದ ಜೋಡಿ ಈಗ ಬಟಾಟೆ ಚಿಪ್ಸ್ ನಮ್ಮಲ್ಲಿ ಇದ್ದೇ ಇರ್ತಾವ. ಈ ಚಿಪ್ಸ ಈಜಿ ಐತ್ರಿ, ನೀವು ಮಾಡಿರಿ. ನಿಮ್ಮ ಮನ್ಯಾಗಿನವ್ರಿಗೆ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ನೋಡಿರಿ, ಒಂದು ಬುಟ್ಟಿ ಚಿಪ್ಸ್ ಆಗ್ಯಾವ, ತುಂಬಿಟ್ಟಿವಿ ನಾವು. ಈಗ ಈ ಚಿಪ್ಸ್ ಹೆಂಗೆ ಬಂದಾವ ಅಂತೇಳಿ ನೋಡೋಣ್ರಲ್ಲ, ಅವನ್ನೊಂದು ಸ್ವಲ್ಪ ಕರೆದು ಬಿಡೋಣ. ಈಗ ಒಂದು ಕಡಾಯಿ ಇಟ್ಟೀವಿ, ಎಣ್ಣೆ ಕಾದೈತಿಲ್ಲ ನೋಡಾಕ ಒಂದೆರಡು ಚಿಪ್ಸ್ ಹಾಕೀವಿ. ಎಣ್ಣೆ ಕಾದೈತಿ, ಕೆಂಪಾಗ್ಯಾವವ. ಸ್ವಲ್ಪ ಎಣ್ಣೆ ಕಡಿಮೆ ಕಾಸ್ರಿ, ಇಲ್ಲ ನಮಗೊಂದು ಸ್ವಲ್ಪ ಕೆಂಪು ಕೆಂಪು ಇರಲಿ, ರೋಸ್ಟ್ ಇರಲಿಪ್ಪ ಅಂತಂದ್ರೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಕಾಸ್ರಿ. ಭಾಳ ಚಲೋ ಬರ್ತಾವೆ, ರುಚಿಕಟ್ಟಾಗ್ತಾವೆ. ಇದಕ್ಕೆ ನಿಮ್ಗೆ ಮ್ಯಾಲ ಚಾಟ್ ಮಸಾಲ ಹಾಕೋರಿ, ಆಮೇಲೆ ಬ್ಯಾಡಗಿ ಮೆಣ್ಸಿನ್ಕಾಯ್ದು ಖಾರ ಹಾಕೋರಿ. ಭಾಳ ನಮ್ನಿ ಅದ್ರೊಳಗೆ ವೆರೈಟಿ ಚಿಪ್ಸ್ ನಿಮ್ಗೆ ಬೇಕಾದ್ರೆ ಟೇಸ್ಟ ಹೆಂಗೆ ಬೇಕಂಗೆ ನೀವು ಬದಲು ಮಾಡ್ಕೋಬೋದು. ಚಿಪ್ಸ್ ನಮ್ಮ ಮಸ್ತ್ ಅಂದ್ರೆ ಮಸ್ತ್ ಬಂದಾವ ನೋಡಿರಿ. ನೀವು ಒಂದು ಟಿಶ್ಯೂ ಪೇಪರ್ ಇಟ್ಕೊಂಡು ಒಂದು ಪ್ಲೇಟ್ನಾಗೆಲ್ಲ ತಗೊಳತ್ತೀವಿ, ತೆಗೆದು ಇಟ್ಟೀವಿ ನೋಡಿರಿ. ಎಷ್ಟು ಚಂದ ಬಂದಾವು ಚಿಪ್ಸ್, ರೆಡಿ ಆಗಿದಾವು. ನಾವು ರುಚಿ ನೋಡ್ತೀವಿ, ನೀವು ಮಾಡಿರಿ, ರುಚಿ ನೋಡಿರಿ. ನಮ್ಮ ವಿಡಿಯೋ ಹೆಂಗೆ ಬಂದಾವ ಅಂತೇಳಿ ಕಾಮೆಂಟ್ ಒಳಗೆ ಹೇಳೋದ ಮರಿಬೇಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.